ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ಅನೈತಿಕ ಸಂಬಂಧದ ಅಂತಿಮ ಘಟ್ಟ ಏನು? ನೀವು ಕೇಳಿರುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳು. ಅನೈತಿಕ ಸಂಬಂಧದ ಅಂತಿಮ ಘಟ್ಟ ಏನು? Very simple. ಜಗಳ, ಮನಸ್ತಾಪ, ಯುದ್ಧ, ಮನೋಯುದ್ಧ ಅಥವಾ ಅಂತಿಮದಲ್ಲಿ ಸಾವು. ಈ ಸಾವು, ನಷ್ಟ, ಲಾಸ್ಗಳು ಇದೆಲ್ಲ ಯಾಕಾಗುತ್ತೆ? ಒಂದು, ಇಬ್ಬರ ನಡುವೆ ಗಂಡ ಹೆಂಡತಿ ಅನೈತಿಕ ಸಂಬಂಧದಲ್ಲಿದ್ದಾರೆ. ಇವಳಿಗೂ ಮದುವೆ ಆಗಿ ಮಕ್ಕಳಿದೆ, ಇವನಿಗೂ ಮದುವೆ ಆಗಿ ಮಕ್ಕಳಿದೆ. ಏನೋ ಯಾವುದೋ ಒಂದು ರೂಪದಲ್ಲಿ ಇಬ್ಬರು ಒಬ್ರಿಗೊಬ್ರಿಗೆ ಸೇರ್ಕೊಂಡಿದ್ದಾರೆ, ಯಾವುದೋ ಒಂದು ರೂಪದಲ್ಲಿ ನಡೆದೋಗ್ಬಿಟ್ಟಿದೆ. ಬಟ್ ಈಗ ಅದ್ರದ್ದು ಅಂತಿಮ ಘಟ್ಟ ಎಷ್ಟು? ಯಾರ್ಯಾರು ಅನೈತಿಕ ಸಂಬಂಧದಲ್ಲಿ ಇದ್ರಿ, ಈ ವಿಡಿಯೋ ನೋಡ್ತಾ ಇರೋರು ನೀವನ್ನ ಚೆನ್ನಾಗಿ ತಿಳ್ಕೊಂಬಿಡಿ. ಎಷ್ಟು ದಿವಸ ಇದ್ರಿ? 3 ತಿಂಗಳು, 6 ತಿಂಗಳು, ವರ್ಷ, 2 ವರ್ಷ, 3 ವರ್ಷ, 6 ವರ್ಷ, 10 ವರ್ಷ, ಎಷ್ಟು ಇದ್ರದ್ದು ಆಯುಷ್? ಅನೈತಿಕ ಸಂಬಂಧದ ಆಯುಷ್ ಎಷ್ಟು? ಚೆನ್ನಾಗಿ ತಿಳ್ಕೊಂಬಿಡಿ. ಇದು ನನ್ನ ಹತ್ರ ಇಲ್ಲಿ ಬರ್ತಾರಲ್ಲ ಕೌನ್ಸಿಲಿಂಗ್, ಸಾಕಷ್ಟು ಅನುಭವಗಳಿದೆ. ಎಷ್ಟು ದಿವಸ ಇರ್ತಾರೆ ಒಬ್ಬೊಬ್ರದ್ದು? ಒಂದು ತಿಂಗಳು. ತಿಂಗಳಂದರೆ ಅನೈತಿಕ ಸಂಬಂಧದಲ್ಲಿ ಏನಾಗುತ್ತೆ? ಮೊದಲನೇ ಹಂತ ಏನು? ಸ್ನೇಹ ಸಂಬಂಧ ಅಂದರೆ ಪರಿಚಯ ಆಗುತ್ತೆ. ಪರಿಚಯ ಸ್ನೇಹಕ್ಕೆ ಎಡೆ ಮಾಡಿಕೊಡುತ್ತೆ, ಸ್ನೇಹ ಸಲಿಗೆಗೆ ಎಡೆ ಮಾಡಿಕೊಡುತ್ತೆ, ಸಲಿಗೆ ಪ್ರೀತಿಗೆ ಎಡೆ ಮಾಡಿಕೊಡುತ್ತೆ, ಪ್ರೀತಿ ಕಾಮಕ್ಕೆ ಎಡೆ ಮಾಡಿಕೊಡುತ್ತೆ. ವೆರಿ ಸಿಂಪಲ್ ಸ್ಟೆಪ್ಸ್ಗಳಿವೆಲ್ಲ. ನಿಸರ್ಗದಲ್ಲಿರೋದೇ ಇದೇ ಸ್ಟೆಪ್. ಇದಾದ ಮೇಲೆ ಇದೇ ಬರಬೇಕು, ಇದಾದ ಮೇಲೆ ಇದೇ ಬರಬೇಕು, ಇದಾದ್ಮೇಲೆ ಇದೇ ಆಗಬೇಕು. ಮೊದಲು ಮಗು ಹುಟ್ಟುತ್ತೆ, ಹಸುಳೆ ಅಂತ ಕರೀತಾರೆ. ಅದಾದಮೇಲೆ ಆಟ ಆಡುತ್ತೆ, ಅದಾದಮೇಲೆ ಬಾಲ್ಯ, ಬಾಲ್ಯ ಆದಮೇಲೆ ಯೌವನ, ಯೌವನ ಆದಮೇಲೆ ಯೌವನಕ್ಕೆ ಬಂದಮೇಲೆ ಎಜುಕೇಷನ್ ಮುಗಿದ್ಮೇಲೆ ಕೆಲಸ, ಮದುವೆ, ಮಕ್ಕಳು, ಮಧ್ಯವಯಸ್ಕ, ಸೊ ವಯಸ್ಸಾಯಿತು, ಆಮೇಲೆ ವೃದ್ಧಾಪ್ಯ, ವಯೋವೃದ್ಧ, ಮುಗಿದೋಯ್ತು. ಇದು ಹಿಂದೆ ಮುಂದೆ ಆಗೋದಕ್ಕೆ ಸಾಧ್ಯವಿಲ್ಲ, ಇದೇ ಹಂತದಲ್ಲಿ ಹೋಗ್ತಾ ಇರ್ತದೆ. ಅದಕ್ಕೋಸ್ಕರ ಅನೈತಿಕ ಸಂಬಂಧಗಳು ಬೆಳೆಯೋದು ಹಿಂಗೆ: ಪರಿಚಯ, ಸ್ನೇಹ, ಸಲಿಗೆ, ಪ್ರೀತಿ, ಕಾಮ. ಈ ಕಾಮ ಆದ ನಂತರ ಎಷ್ಟು ದಿವಸ ಇದ್ರಿ ನೀವು? 3 ತಿಂಗಳಿದ್ರ, 6 ತಿಂಗಳಿದ್ರ, 9 ತಿಂಗಳಿದ್ರ, 1 ವರ್ಷ ಇದ್ರ, 2 ವರ್ಷ, 3 ವರ್ಷ? ಅದಾದ್ಮೇಲೆ ಏನಾಗುತ್ತೆ? ಅದಾದ್ಮೇಲೆ ಇದು ಒಂದು ದಿವಸ ಅಂತ್ಯವಾಗುತ್ತೆ. ಯಾಕೆಂದರೆ ಕಳ್ಳ ಸಂಬಂಧಗಳು ಎಷ್ಟು ದಿವಸ ಇರೋದಕ್ಕೆ ಸಾಧ್ಯ? ಎಷ್ಟು ದಿವಸ ಬದುಕೋದಕ್ಕೆ ಸಾಧ್ಯ? ಎಂತೆಂಥ ಕೇಸ್ಗಳು ನೋಡಿದ್ದೀನಿ ಅಂದರೆ ನಿಜವಾಗ್ಲೂ ನಗು ಬರ್ತದೆ, ಬಟ್ ಅವ್ರ ಮುಂದ್ಗಡೆ ನಗು ಆಗಿಲ್ಲ. ಸುಮ್ಮನೆ ಅವಳಿಗೆ ಮದುವೆ ಆಗಿ ಮಕ್ಕಳಿದೆ, ಇವನಿಗೂ ಮದುವೆ ಆಗಿ ಮಕ್ಕಳಿದೆ, ಆದರೂ ಇವರಿಬ್ಬರು ಗಂಡನಿಗೆ ಹೇಳ್ದೇನೆ ಹೆಂಡತಿಗೆ ಹೇಳ್ದೇನೆ ಇವರಿಬ್ಬರೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿ ಇದರಲ್ಲಿ ತಾಲಿ ಕಟ್ಕೊಂಡವ್ರು.
ಗಂಡನೂ ಒಂದು ತಾಲಿ ಕಟ್ಟವನೆ, ಮಿಂಡನೂ ಒಂದು ತಾಲಿ ಕಟ್ಟವನೆ. ಸೊ ಈ ರೀತಿ ತಾಲಿ ಕಟ್ಕೊಂಡಿರೋದಕ್ಕೆ ಇವರು ನೈತಿಕತೆ ಅಂತ ಹೆಸರು ಕೊಟ್ಟವ್ರೆ. ನಾವು ಧಾರ್ಮಿಕವಾಗಿ ನಡೀತಾ ಇದ್ದೀರಿ, ಮಾನಸಿಕವಾಗಿ ನಡೆದಂಥ ಮದುವೆ ಇದು. ಅವನನ್ನು ನಾನು ಗಂಡ ಅಂತ ಸ್ವೀಕರಿಸಿದ್ದೀನಿ, ಅವಳನ್ನು ನಾನು ಹೆಂಡತಿ ಅಂತ ಸ್ವೀಕರಿಸಿದ್ದೀನಿ. ಈಗ ಮನೇಲಿರೋಳು ಏನಾಗಾದ್ರೆ, ಮನೇಲಿರೋ ಗಂಡ ಏನು? ಸೊ ಅವನು ಮನೇಲಿದ್ದಾರೆ. ಇದು ಲೀಗಲ್ ಮದುವೆ ಅಲ್ಲ, ಇಲ್ಲೀಗಲ್ ಮದುವೆ. ಆ ಇಲ್ಲೀಗಲ್ ಮದುವೆಗೆ ಸಾಕ್ಷಿ ಯಾರು ಅಂದರೆ ತಾಯಿ ಚಾಮುಂಡೇಶ್ವರಿ, ಮಹಿಷಾಸುರ ಮರ್ದಿನಿ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಇವರು ತಾಲಿ ಕಟ್ಕೊಂಡವ್ರೆ. ಆ ಸಾಕ್ಷಿಗೆ, ಮದುವೆಗೆ ಸಾಕ್ಷಿ ಯಾರು ಅಂದರೆ ತಾಯಿ ಚಾಮುಂಡೇಶ್ವರಿನ ಮಧ್ಯದಲ್ಲಿ ಇಟ್ಟವ್ರೆ. ಅಂದರೆ ಕಂತ್ರಿ ಕೆಲಸ ಮಾಡ್ಕೊಳ್ಳೋದಕ್ಕೆ ದೇವ್ರ ಸಪೋರ್ಟ್. ಸೊ ಈ ರೀತಿ ಮಾಡ್ಕೊಳ್ಳೋ ಅಂಥ ಮನಸ್ಥಿತಿಗಳು ಇದು. ಅವ್ರ ಪ್ರಕಾರ ಏನು ಅಂದರೆ, ನಾನು ಇವನನ್ನ ಗಂಡನಾಗಿ ಸ್ವೀಕರಿಸಿದ್ದೀನಿ, ಸಾಮಾಜಿಕವಾಗಲ್ಲ, ಕೇವಲ ಮಾನಸಿಕವಾಗಿ. ಇದ್ರದ್ದು ಅಂತ್ಯ. ಈಗ ಮದುವೆ ಆಯಿತು, ಹೊರಗಡೆ ಹೋದಾಗ ಮಿಂಡ ಕಟ್ಟಿರೋ ತಾಳಿ ಬೇರೆ ಹಾಕತ್ತಾಳೆ, ಅವಳು ಅವನ ಜೊತೆ ಹೋಗ್ತಾಳೆ. ಮನೇಲಿದ್ದಾಗ ಗಂಡ ಕಟ್ಟಿರೋ ತಾಳಿ ಹಾಕತ್ತಾಳೆ, ಅವನ ಜೊತೆಲಿ ಇರ್ತಾಳೆ, ಅವನ ಜೊತೆಲೂ ಮಲಗ್ತಾಳೆ, ಇವನ ಜೊತೆಲೂ ಮಲಗ್ತಾಳೆ. ಈಗ ಇದ್ರದ್ದು ಏನು ಅರ್ಥ? ಇದ್ರದ್ದು ಏನು ಅರ್ಥ? ಇದಕ್ಕೆ ಅರ್ಥನೇ ಇಲ್ಲ. ಆದರೂ ಇದನ್ನು ಅವರು ಧರ್ಮ ಅಂತ ಕರಿತಾವ್ರೆ, ನೈತಿಕತೆ ಅಂತ ಕರಿತಾವ್ರೆ. ಇದು ಸಹಜವಾದಂಥ ಏನದಕ್ಕೆ ಹೆಸರು ಹೇಳ್ತಾರೆ, ಸೋಲ್ಮೇಟ್ಸ್ ಅಂತ ಕರೀತಾವ್ರೆ ಇದನ್ನ. ಅವನು ಸೋಲ್ಮೇಟ್ಸ್ ಅಂತೆ. ಈ ಸೋಲ್ಮೇಟ್ಸು ಇದ್ರದ್ದು ಅಂತಿಮ ಘಟ್ಟ ಏನಾಯ್ತು? ನನ್ನ ಹತ್ರ ಬಂದಾಗ ಎಷ್ಟು ಹೇಳಿದ್ರು ಅವರು ಕೇಳಲಿಲ್ಲ, ಆಕೆ ಕೇಳಲಿಲ್ಲ. ಇಬ್ರು ಬಂದಿದ್ರು, ಇಬ್ರು ಕೇಳಲಿಲ್ಲ. ಇಲ್ಲ, ನಾವು ಹೀಗೆ ಇರ್ತೀರ ಹಾಗೆ ಇರ್ತೀರ, ಎಷ್ಟು ದಿವಸ ಇರ್ತೀರಿ ನೋಡೋಣ ಅಂತ. ಇದು 2022ರಲ್ಲಿ ಬಂದಂಥ ಕೇಸು. ಈಗ 2024ರಲ್ಲಿ ಹುಡುಗಿ ಬಂದವಳೆ, ಜಗಳ ಆಡ್ಬಿಟ್ಟು ನಾನು ಬಿಟ್ಬಿಟ್ಟವನೆ, ಮಾತಾಡ್ತಾ ಇಲ್ಲ, ಮೆಸೇಜ್ ನಂಬರ್ ಬ್ಲಾಕ್ ಮಾಡ್ಬಿಟ್ಟವನೆ, ಮೆಸೇಜ್ ಗಿಸೇಜ್ ಏನೂ ಇಲ್ಲ ಅಂತ. ಈಗ ಸೋಲ್ಮೇಟ್ ಆಗಿರೋದು ಅದರದ್ದು ಕತೆ ಏನಾಯಿತು, ರಿಸಲ್ಟ್ ಏನಾಯ್ತು, ಔಟ್ಪುಟ್ ರಿಸಲ್ಟು 22, 23, 24, 25. ಸೊ 3 ವರ್ಷದಲ್ಲಿ ಅಂತ್ಯ ಆಗೋಯ್ತು. ಅಂದರೆ ಎಲ್ಲ ನೈತಿಕತೆ, ಚಾಮುಂಡೇಶ್ವರಿ ತಾಯಿ ಸಾಕ್ಷಿಗೆ ನಿಂತ್ಕೊಂಡು ನಿಮ್ಮಿಬ್ಬರನ್ನ ಮದುವೆ ಮಾಡಿಸಿದ್ರು. ಈಗ ಏನಾಯಿತು? ಈಗ ಹೋಗಿ ಕೇಳಿ, ಚಾಮುಂಡೇಶ್ವರಿಗೆ ಹೋಗಿ ಕೇಳಿ. ಇವೆಲ್ಲ ಕಳ್ಳಾಟಗಳು, ಸುಳ್ಳಾಟಗಳು, ಇದೆಲ್ಲ ದೊಂಬರಾಟಗಳಷ್ಟೇ ಹೊರತು ಇದರಿಂದ ನಯಾ ಪೈಸಕ್ಕೆ ಉಪಯೋಗ ಇಲ್ಲ. ಪ್ರತಿಯೊಂದು ಅನೈತಿಕ ಸಂಬಂಧಕ್ಕೂ ಒಂದು ಅಂತ್ಯ ಇದ್ದೇ ಇರ್ತದೆ. ಆ ಅಂತ್ಯ ಸುಲಭವಾಗಿ ಏನೋ ಮಾತುಕತೆ ಆಗಿ ಬ್ಲಾಕ್ ಮಾಡಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ಪರವಾಗಿಲ್ಲ. ಕೆಲವರು ಇದನ್ನು ಜಿದ್ದಾಜಿದ್ದಿ ಮಾಡ್ಕೊಂಡು ಮನಸ್ಸಲ್ಲಿ ಅವಳಿಗೆ ವಿಷ ಹಾಕಿ ಸಾಯಿಸಿರುವಂಥವು ಎಷ್ಟೋ ಕೇಸ್ಗಳು, ಬೆಟ್ಟದ ಮೇಲಿಂದ ನೂಕ್ಬಿಟ್ಟಿರುವಂಥದ್ದು ಎಷ್ಟೋ ಕೇಸ್ಗಳು. ಸೊ ಅವನಿಗೆ ಯಾರೋ ರೌಡಿಗಳಿಂದ ಒಡೆಸಿ ಹಾಸ್ಪಿಟ್ಲಿಗೆ ಹಾಕಿರೋದು ಎಷ್ಟೋ ಕೇಸ್ಗಳು, ಆಕ್ಸಿಡೆಂಟ್ ಮಾಡಿ ಸಾಯಿಸಿರುವಂಥದ್ದು ಎಷ್ಟೋ ಕೇಸ್ಗಳು. ಇದು ಕಣ್ಣಾರೆ ನೈಜವಾಗಿ ನಡೆದಿರೋಂಥ, ನನ್ನ ಹತ್ರ ಬಂದಿರೋಂಥ ಕೇಸ್ಗಳನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಅನೈತಿಕ ಸಂಬಂಧಗಳು ಖಂಡಿತವಾಗ್ಲೂ ಅದು ಹೆಚ್ಚು ದಿವಸ ಬದುಕೋದಕ್ಕೆ ಸಾಧ್ಯವಿಲ್ಲ.
ಅದರದ್ದು ಆಯುಷ್ ಇಷ್ಟೇ, ಒಂದು ತಿಂಗ್ಳುಗಟ್ಲೆಲ್ಲಿ ಇರ್ತದೆ, ಇಲ್ಲ ವಾರಗಟ್ಲೆಲ್ಲಿ ಇರ್ತದೆ, ಇಲ್ಲ ವರ್ಷಗಟ್ಲೆಲ್ಲಿ ಇರ್ತದೆ. ಅದಾದಮೇಲೆ ಅದಕ್ಕೆ ಅಂತ್ಯ ಬಿದ್ದೇ ಬೀಳ್ತದೆ. ಅದಕ್ಕೆ ದೊಡ್ಡೋರು ಹೇಳಿರೋದು ಕಟ್ಕೊಂಡವಳು ಕಡೆವರೆಗೂ, ಇಟ್ಕೊಂಡವಳು ಇರೋವರೆಗೂ ಅಂತ. ಇಷ್ಟೇ, ಆ ಇರೋವರೆಗೂ, ಕಟ್ಕೊಂಡವಳು ಕಡೆವರೆಗೂ. ಅದಕ್ಕೆ ಈ ರೀತಿ ಕಳ್ಳಾಟ ಸುಳ್ಳಾಟಗಳನ್ನು ಆಡೋರು ಯಾರು ಶಾಶ್ವತವಾಗಿ ಬದುಕಲ್ಲ. ಆದರೆ ಆ ಕಳ್ಳಾಟನ ಅವರು ಇದೇ ಸತ್ಯವಾದ ಆಟ, ಪರಮಸತ್ಯ ಇದು ಅಂತ ತಿಳ್ಕೊಂಡು ಆಟ ಆಡ್ತಾ ಇರ್ತಾರೆ. ಆ ಪರಮಸತ್ಯ ಆಗಿದ್ರೆ ಯಾಕದು ಅಂತ್ಯಗೊಳ್ತದೆ? ಯಾಕೆ ಅಂತ್ಯಗೊಳ್ತದೆ? ಆ ಕಳ್ಳಾಟ ಇದು ಕಳ್ತನದ ಆಟ ಅಂತ ಅವ್ರಿಗೆ ಮನವರಿಕೆ ಆಗುತ್ತೆ. ಹಿಂಗೆ ಬಿಟ್ಟ ಮೇಲೂ ಕೂಡ ಕೆಲವ್ರಿಗೆ ಮನವರಿಕೆ ಆಗಲ್ಲ. ಆಕೆ ಬಂದು ಹೇಳ್ತಾವಳೆ, guruji ನನ್ನ ಆಸ್ತಿ ಪಾಸ್ತಿ ಒಡವೆ ಗಿಡವೆ ಎಲ್ಲ ಮಾರ್ಬಿಟ್ಟು ಕೊಟ್ಬಿಡ್ತೀನಿ, ಅವ್ನು ನನಗೆ ಬೇಕು, ಹೇಗಾದ್ರೂ ಮಾಡಿ ತರಿಸ್ಕೊಡಿ ಅಂತ. ಈಗ ನನಗದು ಏನು ನಡೆದಿದೆ ಅಂತ ಗೊತ್ತಿರೋದ್ರಿಂದ ನಾನು ಅದನ್ನು ಮುಟ್ಲಿಲ್ಲ, ಇದೆಲ್ಲ ಆಗೋದಿಲ್ಲ ಬಿಟ್ಬಿಡಮ್ಮ ಅಂತ. ಬಟ್ ಬೇರೆ ಯಾರಾದರೂ ದುಡ್ಡು ತಿನ್ನೋ ಅಂಥವ್ರು ಇದ್ದಿದ್ರೆ ಆಯ್ತು ಕೊಡು ಅಂತ ಅಂದ್ಬಿಟ್ಟು ಒಡವೆ ಇಸ್ಕೊಂಡು ಖಂಡಿತವಾಗ್ಲೂ ಅದನ್ನು ಮಾಡ್ತಾ ಇರಲಿಲ್ಲ, ಬಿಟ್ಬಿಡ್ತಾ ಇದ್ರು. ಏನು ಮಾಡ್ತಾರೆ ಇದೆಲ್ಲ, ಇದಕ್ಕೆ ಏನು ಸಾಧ್ಯ? ಈಗ ಅವ್ನು ರಿಜೆಕ್ಟ್ ಮಾಡಿಬಿಟ್ಟಿದ್ದಾನೆ ಇವಳನ್ನ, ಹೇಗಾದರೂ ಮಾಡಿ ಅವನನ್ನು ಮತ್ತೆ ವಾಪಸ್ ಬರ್ಸಿ ಅಂದರೆ ಹೇಗೆ ಸಾಧ್ಯವಾಗುತ್ತೆ? ಫಸ್ಟ್ ಆಫ್ ಆಲ್ ರಿಜೆಕ್ಟ್ ಯಾಕಾಯಿತು, ಜಗಳಗಳು ಯಾಕಾದವು, ಇವ್ರ ನಡುವೆ ಏನು ಬಿರುಕು ಬಿಡ್ತು? ಇದು ಕಾರಣಗಳು ಹುಡ್ಕಿದ್ರೆ ಇಷ್ಟೇನೆ. ಈ ಅನೈತಿಕ ಸಂಬಂಧ ಚಿವಿಂಗಮ್ ಇದ್ದಂಗೆ, ತಿನ್ನಿ ಅದ್ರದ್ದು ಟೇಸ್ಟ್ ಹೋಗ್ಬಿಡ್ತದೆ, ಆಮೇಲೆ ಬಿಸಾಕಿ ಅಷ್ಟೇ. ಆ ಟೇಸ್ಟ್ ಹೋದ್ರೂ ಕೂಡ ಅಗಿತಾ ಇರ್ತಾನೆ, ಎಕ್ಸಸೈಸ್ ಆಗುತ್ತೆ ಇಲ್ಲಿಗೆ ಅಲ್ಲಿಗೆ ದವಡೆಗೆ ಅಂತೇಳಿ ಅಗಿತಾ ಇರ್ತಾರೆ. ಅದನ್ನೂ ಒಂದು ದಿವಸ ಬೇಸರ ಆಗ್ಬಿಡ್ತದೆ, ಆಮೇಲೆ ಒಗೆದು ಬಿಡ್ತಾನೆ. ಇದು ಅಷ್ಟೇನೆ, ಅಂತಿಮ ಘಟ್ಟದಲ್ಲಿ ಆಗೋದು ಇಷ್ಟೇನೆ. ನಿಜವಾಗ್ಲೂ ನನ್ನ ಅನುಭವದಲ್ಲಿ 22 ವರ್ಷ ಅನುಭವದಲ್ಲಿ ಯಾವ್ದು ಅನೈತಿಕ ಸಂಬಂಧಗಳು ಬಂದಿದೆ, ಯಾವುದೂ ಶಾಶ್ವತವಾಗಿ ನಾವು ಹಿಂಗಿದ್ದೀರಿ ಅಂತ ಇಲ್ವೇ ಇಲ್ಲ. ಎಲ್ಲೋ ಒಂದು ಸಾವಿರದಲ್ಲಿ ಒಂದು ಕೇಸು ಗಂಡನ್ನು ಡಿವೋರ್ಸ್ ಮಾಡಿ, ಇವನು ಹೆಂಡತಿನೂ ಡಿವೋರ್ಸ್ ಮಾಡಿ, ಇವರಿಬ್ಬರು ಮದುವೆ ಆಗಿ ಎಷ್ಟು ದಿವಸ ಇರ್ತಾರೆ? ಒಂದು 5 ವರ್ಷ, 10 ವರ್ಷ, ಅಥವಾ ಒಂದು ಸ್ವಲ್ಪ ಬೋರ್ ಆಗೋರ್ಗೆ ಇರ್ತಾರೆ. ಅದಾದಮೇಲೆ ಅವ್ರಿಗೂ ಡಿವೋರ್ಸ್ ಆಗ್ಬಿಟ್ಟೈತೆ. ಇದು ಸಾವಿರದಲ್ಲಿ ಒಂದು ಕೇಸ್ಗಳು ಮಾತ್ರ ಹಿಂಗಾಗಿರೋದು ಹೇಳ್ತಾ ಇದ್ದೀನಿ. ಬಟ್ ಇನ್ಯಾವುದು ಆ ರೀತಿ ಮದುವೆ ಹಂತಕ್ಕೆ ಹೋಗೋದಿಲ್ಲ. ಹೋದರೂ ಕೂಡ ಈ ರೀತಿ ಕಳ್ಳ ಮದುವೆಗಳು, ಸುಳ್ಳು ಮದುವೆಗಳು, ದೇವ್ರ ಸಾಕ್ಷಿಯಲ್ಲಿ ಇರೋವಂಥ ಮದುವೆಗಳು ನಡೀತವೆ ಹೊರತು ಇದು ಯಾವುದು ನಡೆಯೋದಿಲ್ಲ. ದಯವಿಟ್ಟು ಈ ಒಂದು ಕೃತ್ಯಕ್ಕೆ ನೀವು ಭಾಗಿಯಾಗಬೇಡಿ. ಇದರಲ್ಲಿ ಅಂತ್ಯ ಏನು ಅಂತಂದರೆ ಸರ್ವನಾಶ. ಒಂದು ಇವಳ ಸರ್ವನಾಶ ಅಥವಾ ಇವನ ಸರ್ವನಾಶ. ಎರಡನೇದು ಇವಳು ಪ್ಲಸ್ ಇವನ ಕುಟುಂಬ, ಅವರಿಬ್ಬರು ಸರ್ವನಾಶ. ಇವನು ಪ್ಲಸ್ ಇವನ ಕುಟುಂಬ, ಇವರು ಸರ್ವನಾಶ. ಆಸ್ತಿ ಪಾಸ್ತಿಗಳು ಕಳ್ಕೊತಾರೆ, ಕೆಲಸ ಕಳ್ಕೊಳ್ತಾರೆ, ಕೆಲವರು ಜೀವನೇ ಕಳ್ಕೊಂಡ್ಬಿಡ್ತಾರೆ. ಇದು ಅನೈತಿಕ ಸಂಬಂಧದ ಅಂತಿಮ ಘಟ್ಟ. ಸೊ ದಯವಿಟ್ಟು ಯಾರಾದರೂ ಅನೈತಿಕ ಸಂಬಂಧದಲ್ಲಿದ್ದು ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಇದ್ರದ್ದು ಮೂಲ ಇಷ್ಟೇ. ಇನ್ನೂ ಕೆಲವರು ದೊಡ್ಡ ಟಾರ್ಚರ್ ಕೊಡ್ತಾರೆ.
ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ವಿಡಿಯೋಗಳು ಮಾಡ್ಕೊಂಬಿಟ್ಟಿರ್ತಾರೆ, ನೀನು ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಆಸಿಡ್ ಹಾಕ್ಬಿಡ್ತೀನಿ, ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಎದುರಿಸ್ತಾ ಇರ್ತಾರೆ. ಇಂಥ ಕೆಲವೊಂದು ವಿಕೃತಿ ಕಾಮಿಗಳು ಅಂತಾರೆ, ಅಂಥವ್ರು ಕೂಡ ಸುಮಾರು ಜನ ಬರ್ತಾರೆ ಇಲ್ಲಿ. ಆ ಥರ ಸಮಸ್ಯೆಗಳೆಲ್ಲ ಎದ್ರೆ ನೇರವಾಗಿ ಬಂದು ಭೇಟಿ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಿನಕ್ಕೊಂದು 100 ಕಾಲ್ ಮೇಲೆ ಬರ್ತದೆ. ಎಲ್ಲರೂ ಫೋನ್ ಸರ್ವಿಸ್ ಕೊಡಿ, ನೇರವಾಗಿ ಬರಲ್ಲ. ನೇರವಾಗಿ ಬರ್ದಿದ್ದವ್ರು ಬರಲೇಬೇಡಿ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ನೇರವಾಗಿ ಬರಲಿಲ್ಲ ಅಂದರೆ ನೀವು ಯಾರು ನನ್ನ ಕಾಲು ಮಾಡಬೇಡಿ, ಏನು ಮಾಡಬೇಡಿ. ನಿಮಗೆ ಅಪಾಯಿಂಟ್ಮೆಂಟ್ ಬೇಕು ಅಂದರೆ ಒಂದೇ ಮಾರ್ಗ, ವಾಟ್ಸಪ್ಪಲ್ಲಿ ನಿಮ್ಮ ಹೆಸರು ಫೋಟೋ ಕಳಿಸಿ, I need appointment ಅಂತ ಕಳಿಸಿ. ನಾನು ನಿಮ್ಗೆ ಅಡ್ರೆಸ್ಸು ಲೊಕೇಶನ್ ಸೆಂಡ್ ಮಾಡ್ತೀನಿ. 2-3 ದಿವಸ ಮುಂಚಿತವಾಗಿ ಇಂಥ ದಿವಸ ಬರ್ತೀನಿ ಅಂದರೆ ಯಾವ ಸಮಯಕ್ಕೆ ಬರಬೇಕು ಅಂತ ಹೇಳ್ತೀನಿ. ಇದು ಒಂದೇ ಮಾರ್ಗ ಬಿಟ್ಟರೆ ದಯವಿಟ್ಟು ಫೋನ್ ಸರ್ವಿಸ್ ನಾನು ಮಾಡೋದಿಲ್ಲ, ಬರಬೇಡಿ. ಯಾರಾದರೂ ಫೋನ್ ಸರ್ವಿಸ್ ಬೇಕು ಅನ್ನೋ ದಯವಿಟ್ಟು ಕಾಲ್ ಮಾಡಬೇಡಿ. Only for appointment through WhatsApp message. ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹ ಸಂಬಂಧದಲ್ಲಿರೋರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಸಮಸ್ಯೆಗಳಿರೋರು ಸಾಕಷ್ಟು ಜನ ಇರ್ತಾರೆ, ಅದರಿಂದ ನಿಮಗೊಂದು ಅದ್ಭುತವಾದಂಥ ಒಂದು ಪುಣ್ಯ ಸಿಗ್ತದೆ. ಬಂದು ನೇರವಾಗಿ ಭೇಟಿ ಮಾಡಿದ್ರೆ ಹಿನ್ನೆಲೆ ಪೂರ್ವಪರ ತಿಳಿದ ಮೇಲೆ ಅವ್ರಿಗೆ ಪರಿಹಾರ ಮಾರ್ಗದರ್ಶನಗಳು ಸಿಗ್ತವೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.